ಸದ್ಯದ ಪರಿಸ್ಥಿತಿನಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆಯಲ್ಲಿರೋದ್ರಿಂದ ಯಾವುದೇ ಸಾರ್ವಜನಿಕ ಚುನಾವಣೆಗೆ ನಾನು ಆಕಾಂಕ್ಷಿ ಅಲ್ಲ. ಇದನ್ನು ಸ್ಪಷ್ಟವಾಗಿ ಹೇಳಿದ್ದೀನಿ. ಇದಕ್ಕೆ ನಿಮ್ಮದೊಂದು ಪ್ರಶ್ನೆ ಇದೆ. BJP ಲೀಡರ್ಗಳು ಭೇಟಿ ಮಾಡಿದರು, JDS ಅವರು ಇಲ್ಲಿ ಮೈಸೂರು ಬಿಡಿಸ್ಕೋಬೇಕು ಅಂತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬೋದು. ನನ್ನ BJPಯವರ ಸಂಬಂಧ 35 ವರ್ಷದ್ದು ನಿಮ್ಮೆಲ್ಲರೂ ಇಲ್ಲಿ ಅನೇಕರಿಗೆ ಗೊತ್ತಿದೆ, ಅನೇಕರು ನನ್ನನ್ನು ಭೇಟಿ ಮಾಡ್ಬೋದು. ಅದೇ ರೀತಿ JDSನಲ್ಲಿ ನನ್ನ ಸರ್ವೋಚ್ಚ ನಾಯಕರು ಕುಮಾರಣ್ಣರವರು, ಅವರ ಅಭಿಪ್ರಾಯ ಪಕ್ಷದ ಹಿತದೃಷ್ಟಿಯಿಂದ ಏನಾದರೂ ಇರ್ಬೋದು. ಬಟ್ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಪ್ರತಾಪ್ ಸಿಂಹ ಅವರು ಇರುವಂಥ 10 ವರ್ಷಗಳಲ್ಲಿ ಅವ್ರದ್ದೇ ಆದಂಥ ಕೆಲಸಗಳನ್ನು ಮಾಡಿದ್ದಾರೆ. ನಾನು ಯಾವುದೇ ಆಕಾಂಕ್ಷಿಗಳು ಅಲ್ಲ. ನಮ್ಮೆಲ್ಲರ ಉದ್ದೇಶ ಒಂದೇ, ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಈ ರಾಜ್ಯದಲ್ಲಿ ಕುಮಾರಣ್ಣರವರು ಮುಖ್ಯಮಂತ್ರಿ ಆಗಬೇಕು. ಇದಕ್ಕೆ ಏನು ತೀರ್ಮಾನ ಮಾಡಬೇಕು, ಕಾಂಗ್ರೆಸ್ನ ಈ ರಾಜ್ಯ ದೇಶ ಎರಡು ಕಡೆ ಆಚೆ ಇಡಬೇಕು. ಇದು ನನ್ನ ಉದ್ದೇಶ. ನಾನು ಆಗಲೇ ಹೇಳಿದೆ, ನಾನು 38 ವರ್ಷದಿಂದ ನನ್ನ ಸಂಪರ್ಕ ಇದೆ, ಭಾಳಷ್ಟು ಜನ ಭೇಟಿ ಮಾಡ್ತಾರೆ, ನಾನಿಲ್ಲ ಅಂತ ಹೇಳಲ್ಲ. ನಾನು ಹೇಳಿದ, ನಾನು ಏನು ಮೊನ್ನೆ ನಿಮ್ಮ ಯಾರು ರಮೇಶ್ ಉತ್ತಪ್ಪ ಬರೆದಿದ್ದಾರೆ ಅದಷ್ಟು ನಿಜ. ಆದರೆ ನನ್ನ ಮಾನಸಿಕ ಸ್ಥಿತಿನ ನಿಮಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ಆದರೆ ಇದೆಲ್ಲಕ್ಕಿಂತ ಮುಖ್ಯ ನಿಮಗೆ ಭಾಳಷ್ಟು ಹಿಂದಿಂದ ಹೇಳ್ತಾಯಿದ್ರು, ಕುಮಾರಣ್ಣರವ್ರಿಗೆ ನಾವು ತ್ಯಾಗ ಮಾಡ್ದೋ, ನಾವು ಅವ್ರನ್ನ 11 ತಿಂಗಳು ಕರೆದು ಮುಖ್ಯಮಂತ್ರಿ ಮಾಡ್ದೋ, ಇದೆಲ್ಲ ನೋಡ್ತಿದ್ರಿ. ಈಗ ನಿನ್ನೆ ಏನಾಯಿತು ನಿಮಗೀಗ ಸ್ಪಷ್ಟವಾಗಿ ರಾಜ್ಯದ ಜನತೆ ಗೊತ್ತಾಗಿರ್ಬೇಕಲ್ಲ. ಆ ಹಿಂದೆ ಈಗ ಯಾರು ಕ್ರಾಸ್ ವೋಟಿಂಗ್ ಮಾಡಿದವ್ರು ಇಬ್ಬರು, ಯಾರು ಮಾತು ಕೇಳಿದ್ರು ಅವರು? ಆ 17 ಜನ ಅವತ್ತು ಯಾರು ಮಾತು ಕೇಳಿದ್ರು? ಅಧಿಕಾರ ಕೊಟ್ಟಂಗೆ ನಾಟಕ ಆಡಿ ಕಿತ್ಕೊಂಡವ್ರು ಯಾರು? ನಿಜವಾದ ಸಂಗತಿ ಏನಂತ ಅರ್ಥ ಮಾಡ್ಕೊಳ್ಳಿ. Thank you.